ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲರ ಜೀವನಕ್ಕೂ ಸಂಬಂಧಪಟ್ಟ ಆಳವಾದ ವಿಷಯವಾದ ಕರ್ಮದ ಅರ್ಥವನ್ನು ತಿಳಿದುಕೊಳ್ಳೋಣ. ಕರ್ಮ ಅನ್ನೋದನ್ನು ಕೆಲವರು ಶಾಪ ಅಂತಾರೆ, ಕೆಲವರು ಅದೃಷ್ಟ ಅಂತಾರೆ. ಆದರೆ ನಿಜವಾಗಿಯೂ ಕರ್ಮ ಎಂದರೆ ಏನು? ಅದು ನಮ್ಮ ಬದುಕಿನಲ್ಲಿ ಹೇಗೆ ಕೆಲಸ ಮಾಡುತ್ತದೆ? ಇವೆಲ್ಲವನ್ನು ಸರಳವಾಗಿ ತಿಳಿಯೋಣ ಬನ್ನಿ. ಸಂಸ್ಕೃತದಲ್ಲಿ ಕರ್ಮ ಅಂದರೆ ಕ್ರಿಯೆ ಅಥವಾ ಕೆಲಸ. ನಾವು ಮಾಡುವ ಪ್ರತಿಯೊಂದು ಯೋಚನೆ, ಮಾತು, ಕೆಲಸ ಇವೆಲ್ಲವೂ ಕೂಡ ಕರ್ಮವೇ ಆಗಿರುತ್ತದೆ. ಯಾರಿಗಾದರೂ ಸತ್ಯ ಹೇಳುವುದು ಒಳ್ಳೆಯ ಕರ್ಮ, ಯಾರನ್ನಾದರೂ ನೋಯಿಸುವುದು ಕೆಟ್ಟ ಕರ್ಮ. ಅಂದರೆ ಕರ್ಮ ಅಂದರೆ ಕೇವಲ ದೊಡ್ಡ ಕೆಲಸವಲ್ಲ, ಪ್ರತಿದಿನ ಸಣ್ಣ ಸಣ್ಣ ಕ್ರಿಯೆಗಳು ಕೂಡ ಕರ್ಮವೇ ಆಗಿರುತ್ತದೆ. ನಾವು ಏನು ಮಾಡಿದರೂ ಅದು ನಮಗೆ ಹಿಂತಿರುಗುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣರು ಹೇಳುತ್ತಾರೆ, ಯಾರು ಬದುಕುತ್ತಿದ್ದಾರೆ ಅವರು ಕರ್ಮ ಮಾಡಲೇಬೇಕು. ಕರ್ಮವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಆದರೆ ಮುಖ್ಯ ಪ್ರಶ್ನೆ, ನಾವು ಯಾವ ರೀತಿಯ ಕರ್ಮ ಮಾಡುತ್ತಿದ್ದೇವೆ ಎಂಬುದೇ ನಮ್ಮ ಜೀವನವನ್ನು ನಿರ್ಧರಿಸುತ್ತದೆ. ಕರ್ಮಗಳಲ್ಲಿ ವಿಧಗಳಿವೆ. ಅವು ಶಾಸ್ತ್ರಗಳಲ್ಲಿ ಕರ್ಮವನ್ನು ಮೂರು ವಿಧಗಳಾಗಿ ಹೇಳುತ್ತಾರೆ. ಮೊದಲನೆಯದಾಗಿ ಸಂಚಿತ ಕರ್ಮ. ಸಂಚಿತ ಕರ್ಮ ಎನ್ನುವುದು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮದ ಸಂಗ್ರಹ. ಎರಡನೆಯದಾಗಿ ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮ ಎಂದರೆ ಈ ಜನ್ಮದಲ್ಲಿ ನಾವು ಅನುಭವಿಸಬೇಕಾದ ಫಲ. ಮೂರನೆಯದಾಗಿ ಆಗಾಮಿ ಕರ್ಮ, ಹಿಂದಿನ ಜನ್ಮಗಳಿಂದ ಭವಿಷ್ಯದಲ್ಲಿ ಸಿಗುವ ಫಲ ಇದಾಗಿರುತ್ತದೆ. ಅಂದರೆ ಹಿಂದಿನ ಜನ್ಮದಲ್ಲಿ ನಮ್ಮ ಹಳೆಯ ಕರ್ಮದ ಫಲ ಮತ್ತು ಇಂದಿನ ಕ್ರಿಯೆಗಳು ನಮ್ಮ ಭವಿಷ್ಯವನ್ನು ಕಟ್ಟುತ್ತಿವೆ. ಉದಾಹರಣೆಗೆ, ಒಮ್ಮೆ ಒಬ್ಬ ವಿದ್ಯಾರ್ಥಿ ದಿನವಿಡೀ ಕಾಲಹರಣ ಮಾಡುತ್ತಿದ್ದ. ಪರೀಕ್ಷೆಯಲ್ಲಿ ಅವನು ವಿಫಲವಾದನು. ಅವನು ಹೇಳಿದ, ಇದು ನನ್ನ ಕರ್ಮವೆಂದು. ಆಗ ಅವರ ಗುರುಗಳು ಹೇಳುತ್ತಾರೆ, ಇದು ದೈವದ ಆಟವಲ್ಲ, ನೀನು ಮಾಡಿದ ಆಲಸ್ಯವೇ ನಿನ್ನ ಕರ್ಮ. ನೀನು ಶ್ರಮಿಸಿದರೆ ಫಲ ಬದಲಾಗುತ್ತಿತ್ತು. ಅದರರ್ಥ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯೇ ಕರ್ಮ, ಅದು ಒಳ್ಳೆಯದಾಗಿದ್ದರೂ ಕೆಟ್ಟದ್ದಾಗಿದ್ದರೂ.
ಒಳ್ಳೆಯದನ್ನು ಮಾಡಿದರೆ ಅದೇ ನಮಗೆ ಮರಳಿ ಬರುತ್ತದೆ. ಕೆಟ್ಟದ್ದನ್ನು ಮಾಡಿದರೂ ತಡವಾಗಬಹುದು, ಆದರೆ ತಪ್ಪದೇ ಹಿಂತಿರುಗುತ್ತದೆ. ನಮ್ಮ ಕೈಯಲ್ಲಿರುವ ಒಂದು ಶಕ್ತಿ ಏನು ಗೊತ್ತಾ? ಇಂದಿನ ಕ್ಷಣದಲ್ಲಿ ಒಳ್ಳೆಯ ಕರ್ಮವನ್ನು ಆರಿಸಿಕೊಳ್ಳುವುದು. ಹೀಗಾಗಿ ಸ್ನೇಹಿತರೆ, ಕರ್ಮ ಎಂದರೆ ಶಿಕ್ಷೆಯಲ್ಲ, ಅದು ನಮ್ಮ ಕ್ರಿಯೆಗಳ ಪ್ರತಿಫಲ. ನಾವು ಯಾವ ಬೀಜ ಬಿತ್ತುತ್ತೇವೋ ಅದು ಬೆಳೆ ಬರುತ್ತದೆ. ಇಂದಿನಿಂದ ಒಳ್ಳೆಯ ಮಾತು, ಒಳ್ಳೆಯ ಚಿಂತನೆ, ಒಳ್ಳೆಯ ಕೆಲಸ ಮಾಡುವುದೇ ನಿಜವಾದ ಕರ್ಮ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಅಂದರೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಮತ್ತು ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ godbless YouTube ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.